ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಿದ ಜಯ ಕರ್ನಾಟಕ ಸಂಘಟನೆ. ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಿದ ಗುಡ್ ಎನಿಸಿಕೊಂಡ ಜಯ ಕರ್ನಾಟಕ ಸಂಘಟನೆ. ಚಿಂತಾಮಣಿ ಬಿಸಿಗಾಲದಲ್ಲಿ ಆಟೋ ಚಾಲಕರಿಗೆ, ವಾಹನ ಸವಾರರಿಗೆ, ರಸ್ತೆಯಲ್ಲಿ ಓಡಾಡುವ ಜನರಿಗೆ ದಾಹವಾದರೆ ಒಂದು ಬಾಟಲ್ ನೀರು ಹತ್ತು ರೂಪಾಯಿ ಕೊಟ್ಟು ತೆಗೆದುಕೊಳ್ಳಬೇಕಾಗಿದೆ. ಇಂಥ ಪರಿಸ್ಥಿತಿಯಲ್ಲಿ ಇಲ್ಲಿನ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಹತ್ತು ಆಟೋಗಳಲ್ಲಿ ಕ್ಯಾನ್ ಇಡುವುದರ ಮೂಲಕ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ರಂಗಶಾಮಯ್ಯ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರು ಪ್ರದೀಪ್, ತಾಲೂಕು ಅಧ್ಯಕ್ಷರು ಸತ್ಯನಾರಾಯಣ್ ಸಿಂಗ್, ಜಿಲ್ಲಾ ಕಾರ್ಯದರ್ಶಿ ನವೀನ್ ರೆಡ್ಡಿ, ಜಿಎನ್ ಮಂಜುನಾಥ್, ಮಾಜಿ ಸೈನಿಕರು ಶಿವಾನಂದ ರೆಡ್ಡಿ, ತಾಲೂಕು ಕಾರ್ಯದರ್ಶಿ ರವಿಕುಮಾರ್, ತಾಲೂಕು ಸಹ ಕಾರ್ಯದರ್ಶಿ ನರೇಂದ್ರ ಬಾಬು, ತಾಲೂಕು ಸಂಘಟನಾ ಕಾರ್ಯದರ್ಶಿ ಶರಣ್ ರೆಡ್ಡಿ, ನಗರ ಘಟಕ ಅಧ್ಯಕ್ಷರು ಶ್ರೀನಿವಾಸ್, ಆಟೋ ಘಟಕ ಅಧ್ಯಕ್ಷರಾದ ಮಂಜುನಾಥ್ ಎನ್, ಆಟೋ ಘಟಕ ಉಪಾಧ್ಯಕ್ಷರು ಶ್ರೀನಿವಾಸ್, ಆಟೋ ಘಟಕ ಉಪಾಧ್ಯಕ್ಷರು ಮಂಜುನಾಥ್, ಆಟೋ ಘಟಕ ಸಂಘಟನಾ ಕಾರ್ಯದರ್ಶಿ ವೆಂಕಟೇಶ್, ಆಟೋ ಘಟಕ ಸಹ ಕಾರ್ಯದರ್ಶಿ ನರಸಿಂಹ ಎನ್, ಬಾಲು ನರಸಿಂಹ, ಅಂಬರೀಶ್, ಸತೀಶ್, ಎಪಿಎಂ ಮಂಜುನಾಥ್ ಹಾಜರಿದ್ದರು.
ಚಿಂತಾಮಣಿ ತಾಲೂಕು ತಾಲೂಕು ಜಯ ಕರ್ನಾಟಕ ಸಂಘಟನೆ ವತಿಯಿಂದ ನಮ್ಮ ಆಟೋ ಚಾಲಕರು, ಪ್ರಯಾಣಿಕರು, ಹೆಚ್ಚಿನ ಪ್ರಯಾಣಿಕರು ತುಂಬ ನೀರಿನ ಸಮಸ್ಯೆಗೆ ಪ್ರ ತೊಂದರೆ ಅನುಭವಿಸ್ತಾ ಇದ್ರು. ಅದಕ್ಕಾಗಿ ನಾವು ಜಯ ಜಯ ಕರ್ನಾಟಕ ಸಂಘಟನೆಯಿಂದ ನೀರಿನ ಒಂದು ಘಟಕ ಸ್ಥಾಪನೆ ಮಾಡಿ ಜನಸಾಮಾನ್ಯರಿಗೆ ನೀರಿನ ಒಂದು ದಾಹ ತೀರು ತೀರುತ್ತೆ ಅಂತ ಹೇಳಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮೊದಲನೇದಾಗಿ ನಮ್ಮ ಆಟೋ ಚಾಲಕರಿಗೆ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಅವರು ನಾವು ಮಾ ನಾವು ಮಾಡ್ತೀವಿ, ನಮಗೂ ಒಂದು ಇದು ಮಾಡಿ ಅಂಥೇಳಿ ನಮಗೆ ಸಹಕಾರ ಸಹಕಾರ ತಗೊಂಡು ಆ ಆಟೋ ಚಾಲಕರು ಪ್ರತಿಯೊಂದು ಕೆಲಸದಲ್ಲೂ ಅವರು ಭಾಗಿಯಾಗ್ತಾರೆ ಸಂಘಟನೆಗೆ. ಅವ್ರಿಗೂ ದ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸುತ್ತಾ, ಮತ್ತು ಇದೇ ರೀತಿ ಹೆಚ್ಚಿನ ಕಾರ್ಯಕ್ರಮಗಳು ಮತ್ತು ಮುಂದಿನ ದಿನಗಳಲ್ಲಿ ಸರ್ಕಾರಿ ಬಸ್ಸುಗಳಲ್ಲಿ ಒಂದು ಆದೇಶ ತಗೊಂಡು ಮುಂದಿನ ದಿನಗಳಲ್ಲಿ ಇನ್ನೂ ಅತಿ ಹೆಚ್ಚಿನ ಒಂದು ಕಾರ್ಯಕ್ರಮ ಮಾಡಬೇಕಂತ ತಿಳಿಸುತ್ತಾ, ಎಲ್ರಿಗೂ ಚಾಲನೆ ಕೊಟ್ಟಂತಹ ನಮ್ಮ ನಗರ ನಗ ನಗರ ಠಾಣೆ ಪೊಲೀಸ್ ಠಾಣೆಯ
ಚಾಲ ಚಾಲನೆ ಕೊಟ್ಟ
ನಿ- ನಿರೀಕ್ಷಕರು ನೆ? ನಿರೀಕ್ಷಕರು, ಆರಕ್ಷಕರು, ಆರಕ್ಷಕ ನಿರೀಕ್ಷಕರು, ಸರ್ಕಲ್ ಸರ್ಕಲ್ ಇನ್ಸ್ಪೆಕ್ಟರ್ ಆದ ರಂಗಶಾಮಯ್ಯ ಸರ್ ಅವರಿಗೆ ಬಂದು ಚಾಲನೆ ನೀಡಿ ಅವ್ರಿಗೂ ಧನ್ಯವಾದಗಳು ತಿಳಿಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ಏನಿವತ್ತು ಚಿಂತಾಮಣಿ ತಾಲೂಕಿನ ತಾಲೂಕು ಘಟಕ ನಮ್ಮ ಜಯ ಕರ್ನಾಟಕ ಸಂಘಟನೆ ವತಿಯವರು ನೀರಿನ ಕ್ಯಾನುಗಳು ಆಟೋದಲ್ಲಿ ಪ್ರತಿಯೊಬ್ಬರು ಆ, ಹಳ್ಳಿ ಕಡೆಯಿಂದ ಬಂದಿರತಕ್ಕಂಥ ಆಗಲಿ, ಈ ಸ್ಟ್ಯಾಂಡಲ್ಲಿ, ಆಟೋ ಸ್ಟ್ಯಾಂಡಲ್ಲಾಗಲಿ ಪ್ರಯಾಣಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನೀರಿನ ಕ್ಯಾನಿನ ವ್ಯವಸ್ಥೆ ಮಾಡ್ತಿದ್ದಾರೆ. ಅವ್ರ ಮೊದಲನೇದಾಗಿ ಧನ್ಯವಾದಗಳು. ಈ ಕಾರ್ಯಕ್ರಮ ಮಾಡೋದ್ರಿಂದ ಜನರಿಗೆ ಒಂದು ಅರಿವು ಮೂಡಿಸುತ್ತೆ. ಯಾವ ರೀತಿ ಅಂತಂದರೆ, ಒಳ್ಳೆ ಸಮಯಕ್ಕೆ ಬೇ ಬೇಸಿಗೆ ಕಾಲದಲ್ಲಿ ನೀರಿನ ಅಭಾವ ಜಾಸ್ತಿ ಇದೆ. ಆ ಅಭಾವನ ನೀಗಿಸಲು ಇದೊಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಆ, ಇವರಿಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾ, ಇದೇ ರೀತಿ ನಮ್ಮ ಜಯ ಕರ್ನಾಟಕ ಸಂಘಟನೆ ರಾಜ್ಯದಲ್ಲೇ ಮೊದಲನೇ ಸ್ಥಾನ, ಅಂದರೆ ನಲವತ್ತು ಲಕ್ಷಕ್ಕಿಂತ ಹೆಚ್ಚು ಕಾರ್ಯಕರ್ತರು ಇರುವಂಥ ಜಯ ಕರ್ನಾಟಕ ಸಂಘಟನೆ ನಮ್ಮ ಮುತ್ತಪ್ಪ ರಾಯ್ ಅಣ್ಣನವರ ಆಶೀರ್ವಾದದಿಂದ ಇವತ್ತು ನಮ್ಮ ಸಂಘಟನೆ ಬಲಪಡಿಸಿಕೊಂಡು ಚಿಂತಾಮಣಿ ತಾಲೂಕಲ್ಲಿ ಹೆಚ್ಚಿನ ಕೆಲಸ ಕಾರ್ಯಗಳು ಮಾಡಿಕೊಂಡು ನಮ್ಮ ಸಂಘಟನೆಯನ್ನು ಬೆಳೆಸ್ತಾ ಇದ್ದಾರೆ. ಇವ್ರಿಗೂ ಮತ್ತು ಮಾಧ್ಯಮದವ್ರಿಗೂ ನಮಗೆ ಧನ್ಯವಾದಗಳು ಹೇಳ್ತಾ ನನ್ನ ಮಾತುಗಳು ಮುಗಿಸ್ತೀನಿ. ಏನಿವತ್ತು ಚಿಂತಾಮಣಿ ತಾಲೂಕಿನ ತಾಲೂಕು ಘಟಕ ನಮ್ಮ ಜಯ ಕರ್ನಾಟಕ ಸಂಘಟನೆ ವತಿಯವರು ನೀರಿನ ಕ್ಯಾನುಗಳು ಆಟೋದಲ್ಲಿ ಪ್ರತಿಯೊಬ್ಬರು ಆ, ಹಳ್ಳಿ ಕಡೆಯಿಂದ ಬಂದಿರತಕ್ಕಂಥ ಆಗಲಿ, ಈ ಸ್ಟ್ಯಾಂಡಲ್ಲಿ, ಆಟೋ ಸ್ಟ್ಯಾಂಡಲ್ಲಾಗಲಿ ಪ್ರಯಾಣಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನೀರಿನ ಕ್ಯಾನಿನ ವ್ಯವಸ್ಥೆ ಮಾಡ್ತಿದ್ದಾರೆ. ಅವ್ರ ಮೊದಲನೇದಾಗಿ ಧನ್ಯವಾದಗಳು. ಈ ಕಾರ್ಯಕ್ರಮ ಮಾಡೋದ್ರಿಂದ ಜನರಿಗೆ ಒಂದು ಅರಿವು ಮೂಡಿಸುತ್ತೆ. ಯಾವ ರೀತಿ ಅಂತಂದರೆ, ಒಳ್ಳೆ ಸಮಯಕ್ಕೆ ಬೇ ಬೇಸಿಗೆ ಕಾಲದಲ್ಲಿ ನೀರಿನ ಅಭಾವ ಜಾಸ್ತಿ ಇದೆ. ಆ ಅಭಾವನ ನೀಗಿಸಲು ಇದೊಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಆ, ಇವರಿಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾ, ಇದೇ ರೀತಿ ನಮ್ಮ ಜಯ ಕರ್ನಾಟಕ ಸಂಘಟನೆ ರಾಜ್ಯದಲ್ಲೇ ಮೊದಲನೇ ಸ್ಥಾನ, ಅಂದರೆ ನಲವತ್ತು ಲಕ್ಷಕ್ಕಿಂತ ಹೆಚ್ಚು ಕಾರ್ಯಕರ್ತರು ಇರುವಂಥ ಜಯ ಕರ್ನಾಟಕ ಸಂಘಟನೆ ನಮ್ಮ ಮುತ್ತಪ್ಪ ರಾಯ್ ಅಣ್ಣನವರ ಆಶೀರ್ವಾದದಿಂದ ಇವತ್ತು ನಮ್ಮ ಸಂಘಟನೆ ಬಲಪಡಿಸಿಕೊಂಡು ಚಿಂತಾಮಣಿ ತಾಲೂಕಲ್ಲಿ ಹೆಚ್ಚಿನ ಕೆಲಸ ಕಾರ್ಯಗಳು ಮಾಡಿಕೊಂಡು ನಮ್ಮ ಸಂಘಟನೆಯನ್ನು ಬೆಳೆಸ್ತಾ ಇದ್ದಾರೆ. ಇವ್ರಿಗೂ ಮತ್ತು ಮಾಧ್ಯಮದವ್ರಿಗೂ ನಮಗೆ ಧನ್ಯವಾದಗಳು ಹೇಳ್ತಾ ನನ್ನ ಮಾತುಗಳು ಮುಗಿಸ್ತೀನಿ.